ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಅಭಿನಂದನೆ ಹೌದು ಕರ್ನಾಟಕ ರಾಜ್ಯ ಸಂಘಟನೆ ವತಿಯಿಂದ ಅಪಜೋಲ್ಪುರ ತಾಲೂಕಿನ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿತ್ತು ಮತ್ತು ಮನವಿಗೆ ಸ್ಪಂದಿಸಿದ ಕಾರ್ಯನಿರ್ವಾಹಕ ಅಭಿಯಂತರರು ಕಲಬುರಗಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು ತೋಟದ ಮನೆಯಲ್ಲಿರುವ ರೈತರಿಗೆ ಸಿಂಗಲ್ ಫೇಸ್ ವಿದ್ಯುತ್ ಆದೇಶ ಓಡಿಸಿದ್ದಕ್ಕಾಗಿ ಅಭಿನಂದನೆಗಳು ಮತ್ತು ತೊಗರಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಮನವಿ ನೀಡಿದ್ದ ಕಾರಣ ಅಭಿನಂದನೆಗಳಂತ ತಿಳಿಸಿದರು ಈ ಸಂದರ್ಭದಲ್ಲಿ ಶಿವಯ್ಯ ಹಿರೇಮಠ ಜಿಲ್ಲಾ ಉಪಾಧ್ಯಕ್ಷರು ಜಗದೀಶ್ ಕಡ್ಲಿ ಜೇವರ್ಗಿ ತಾಲೂಕಾಧ್ಯಕ್ಷರು ಮಂಜುನಾಥ್ ನಾಯ್ಕೋಡಿ ಅಫಜಲ್ಪುರ ತಾಲೂಕಾಧ್ಯಕ್ಷರು ಏರಣ್ಣ ಭಜಂದ್ರಿ ಯಡ್ರಾಮಿ ತಾಲೂಕಾ ಅಧ್ಯಕ್ಷರು ಹಾಗೂ ಮಕ್ಕ ಜಿಲ್ಲಾ ಉಪಾಧ್ಯಕ್ಷರು ಸೇರಿದಂತೆ ಇತರ ರೈತ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಎನ್ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅಸೋಷನೆ ಶ್ರೀ ಕೊಡ ಚಂದ್ರಶೇಖರ ಬಣದ ವತಿಯಿಂದ ಅಜ್ಜಲ್ಪುರ್ ತಾಲೂಕಿನ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಅಬ್ಜಲ್ಪುರಿನ ಎ ಡಬ್ಲ್ಯೂ ಅಧಿಕಾರಿಗಳಿಗೆ ತೋಟದ ಮನೆಯಲ್ಲಿ ಇರುವಂಥ ರೈತರಿಗೆ ಸಿಂಗಲ್ ಪೇಸ್ ವಿದ್ಯುತ್ ನಿರಂತರವಾಗಿ ನೀಡಬೇಕಂತ ಹೇಳಿ ನಾವು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮನವಿ ಪತ್ರ ಸಲ್ಲಿಸಿದ್ವಿ ಆ ಮನವಿ ಪತ್ರಕ್ಕೆ ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಸ್ಕಮ್ ಅಧಿಕಾರಿಗಳು ಈಗಾಗಲೇ ಆದೇಶ ಹೊರಡಿಸಿದ್ದಾರೆ ತೋಟದ ಮನೆಗಳಿಗೆ ಎಲ್ಲ ರೈತರಿಗೆ ವಿದ್ಯುತ್ ನೀಡಬೇಕು ತೋಟದಲ್ಲಿರುವಂತಹ ರೈತರಿಗೆ ಅಂತ ಹೇಳಿ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ ಆ ಆದೇಶಕ್ಕೆ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಹೀಗಾಗಿ ಕೂಡಲೇ ಎಲ್ಲ ಕಲಬುರಗಿ ಜಿಲ್ಲಾ ಎಲ್ಲ ಎ ಡಬ್ಲ್ಯೂ ಅಧಿಕಾರಿಗಳು ಜಸ್ಕಾಂ ಅಧಿಕಾರಿಗಳು ಕೂಡಲೇ ತೋಟದಲ್ಲಿರುವಂಥ ಮನೆಗಳ ಒಂದು ವರದಿ ಕೂಡಲೇ ಮೇಲೆ ಇವತ್ತು ಜಸ್ಕಾಂ ಅಧಿಕಾರಿಗಳು ಸಲ್ಲಿಸಿ ಕೂಡಲೇ ವಿದ್ಯುತ್ ನೀಡುವಂಥ ಕೆಲಸ ಮಾಡಬೇಕು ವೇಳೆ ವಿಳಂಬವಾಗಬಾರ್ದು ಯಾಕೆಂದರೆ ಇವತ್ತು ರೈತರು ಕತ್ತಲಿನಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದಾರೆ ಹಾಗಾಗಿ ರೈತರಿಗೆ ಇವತ್ತು ಈ ನ್ಯಾಯ ಒದಗಿಸಿಕೆಗೆ ಇವತ್ತು ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇವತ್ತು ಆದೇಶ ಹೊರಡಿಸಿದ್ದಾರೆ ಅದೇ ರೀತಿ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇನ್ನೊಂದು ಮನವಿ ಪತ್ರ ಸಲ್ಲಿಸಿದ್ವಿ ಏನಪ್ಪ ಅಂದರೆ ಕೂಡಲೇ ತೊಗರಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕಂತೇಳಿ ಅದನ್ನು ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ವಿ ಅದಕ್ಕೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿ ಅವರು ಕೂಡ ಇದಕ್ಕೆ ಆದೇಶ ಹೊರಡಿಸಿದ್ದಾರೆ ನಾಳೆ ಆರು ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತೊಗರಿ ಖರೀದಿ ಕೇಂದ್ರಗಳು ಆಗಬೇಕು ಆಗ್ಬೇಕಂತ ಹೇಳಿ ಈಗಾಗಲೇ ವರದಿ ಆದೇಶ ಆಗಿದೆ ಹಾಗಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಸ್ಕಾಂ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಕೂಡಲೇ ಎರಡು ಆದೇಶವನ್ನು ತಾವು ಆದೇಶದ ಪ್ರಕಾರ ಕೆಲಸ ಪ್ರಾರಂಭ ಮಾಡಿ ರೈತರಿಗೆ ನ್ಯಾಯ ಒದಗಿಸುವಂತೆ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾದೇ ಜಮಾದರ್ ಹಾಗೂ ಜವಳಗಿರಿ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಜಗದೀಶ್ ಕಳ್ಳಿ ಅವರು ಮತ್ತೆ ರೀತಿ ನಮ್ಮ ರೈತ ಸಂಘದ ಈಗ ನೂತನವಾಗಿ ಜಿಲ್ಲೆಯಲ್ಲಿ ಈಗಾಗಲೇ ಉಪಾಧ್ಯಕ್ಷರಾಗಿ ನೇಮಕ ಆಗಿರುವಂತ ಶಿವಯ್ಯ ಸ್ವಾಮಿಗಳು ಕೂಡ ಇವತ್ತು ಇದ್ದಾರೆ ಕೂಡಲೇ ನಮ್ಮ ರೈತ ಸಂಘಟನೆ ವತಿಯಿಂದ ತಮಗೆಲ್ಲರಿಗೂ ಅಧಿಕಾರಿಗಳು ಮನವಿ ಸಲ್ಲಿಸ್ತಾ ಇದ್ವಿ ಕೂಡಲೇ ಇದು ಆದೇಶ ಹೊರಡಿಸಿ ರೈತರ ನ್ಯಾಯ ಒದಗಿಸುವಂತ ಕೆಲಸ ಆಗಬೇಕು